ಮುಂದುವರಿದ ಭಾಗವಾಗಿ ನೋಡಿ ಕಥೆಯನ್ನು. ಹೊಸ ಬಟ್ಟೆ, ಪಾದರಕ್ಷೆಗಳು, ಪುಸ್ತಕಗಳು ಎಲ್ಲ ಕೊಡಿಸಿದಳು. ತಿಂಡಿಯನ್ನು ಕೊಡಿಸಿದಳು. ಮಕ್ಕಳಿಗೆ ಆನಂದವೋ ಆನಂದ. ನಂತರ ಅವರನ್ನು ಅವರ ಮನೆಯ ಹತ್ತಿರ ಬಿಟ್ಟು, ಚೆನ್ನಾಗಿ ಓದಿಕೊಳ್ಳಿ, ನಿಮಗೇನಾದರೂ ಸಹಾಯ ಬೇಕಿದ್ದರೆ ಬಂದು ಕೇಳಿ ಎಂದು ಹೇಳಿ ಮನೆಗೆ ಮರಳಿದಾಗ ಸಂಜೆ 5 ಗಂಟೆ ಆಗಿತ್ತು. ಆಕೆಯ 1200 ರೂಪಾಯಿ ಖರ್ಚಾಗಿತ್ತು. ಆದರೆ ಮನಸ್ಸು ನಿರಾಳವಾಗಿತ್ತು. ಆಕೆಗೆ ಆಶ್ಚರ್ಯವಾದ ವಿಷಯವೆಂದರೆ ಈ 5 ಗಂಟೆಗಳ ಕಾಲ ಆಕೆ ಅತ್ತಿರಲಿಲ್ಲ. ತನ್ನ ನೋವನ್ನು ಸಂಪೂರ್ಣ ಮರೆತಿದ್ದಳು. ಸ್ವಲ್ಪ ಹಣ ಖರ್ಚಾದರೂ ಚಿಂತೆಯಿಲ್ಲ, ಬೇರೆಯವರ ನೋವು ನಿವಾರಣೆ ಮಾಡುವುದಾದರೆ ನಮ್ಮ ನೋವು ಮರೆಯಬಹುದು ಎಂಬುದು ಆಕೆಗೆ ಅರ್ಥವಾಗಿತ್ತು. ಬೇಕಾದಷ್ಟು ಹಣ ಇದ್ದ ಆಕೆ ಅಂದಿನಿಂದ ತನ್ನ ಜೀವನ ಶೈಲಿ ಬದಲಾಯಿಸಿಕೊಂಡಳು. ಬಡ ಅನಾಥ ಮಕ್ಕಳಿಗೆ ಸಹಾಯ ಮಾಡಲು ಪುಟ್ಟ ಸಂಸ್ಥೆಯೊಂದನ್ನು ಸ್ಥಾಪಿಸಿದಳು. ತನ್ನ ಮುಂದಿನ ವರ್ಷಗಳನ್ನು ಸೇವೆ ಮಾಡುತ್ತಾ ಸಾರ್ಥಕ ಜೀವನ ನಡೆಸಿದಳು. ಆಕೆಗೆ ಬಂದ ಕಷ್ಟ ನಮಗಾರಿಗೂ ಬಾರದಿರಲಿ ಸ್ನೇಹಿತರೆ ಎಂಬ ಹಾರೈಕೆ ನಮ್ಮದು. ದೊಡ್ಡ ಪ್ರಮಾಣದಲ್ಲಿ ಅಲ್ಲದಿದ್ದರೂ ನಮ್ಮ ಶಕ್ತಿಗೆ ಎಟುಕುವ ಪ್ರಮಾಣದಲ್ಲಿ ಬೇರೆಯವರ ನೋವನ್ನು ಪರಿಹರಿಸಲು ಯತ್ನಿಸಿದಾಗ ನಮ್ಮ ನೋವಿನ ತೀವ್ರತೆ ಕಡಿಮೆಯಾಗಬಹುದು. ಬೇರೆಯವರ ಕಣ್ಣೀರು ಒರೆಸಿದಾಗ ನಮ್ಮ ಕಣ್ಣೀರು ಅಳಿಸಿ ಹೋಗಬಹುದು. ನೋವೇ ಇಲ್ಲದ ಪುಣ್ಯವಂತರು ನಾವಾಗಿದ್ದರೆ ನಮ್ಮ ನಲಿವನ್ನೇ ಹಂಚಿಕೊಳ್ಳಬಹುದು ಅಲ್ವಾ ಸ್ನೇಹಿತರೆ? ಈ ಕಥೆಯನ್ನು ಕೇಳಿ ನಿಮಗೆ ತುಂಬ ಖುಷಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಹೌದಲ್ವಾ ಸ್ನೇಹಿತರೆ? ಯಾಕೆ ಅಂತ ಅಂದರೆ ನಾವು ಬೇರೆಯವರಿಗೆ ಸಹಾಯ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಉಪಯೋಗಗಳಿದ್ದಾವೆ ನೋಡಿ. ಮಾನಸಿಕ ನೆಮ್ಮದಿ ಇದೆ, ಮತ್ತು ಸಮಯ ಕಳೆದಿದ್ದೇ ಗೊತ್ತಾಗಲ್ಲ. ಬೇರೆಯವರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ನಾವು ಕಂಡ್ಕೋಬಹುದು. ಹಾಗಾಗಿ ನಮಗೆ ಕೈಲಾದಷ್ಟು ನಾವು ಬೇರೆಯವರಿಗೆ ಸಹಾಯ ಮಾಡುತ್ತಾ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳಬೇಕು ಸ್ನೇಹಿತರೆ. ನೀವು ಒಬ್ಬರೇ ಅಲ್ಲ, ನಾನು ನೀವು ಎಲ್ಲರೂ ಕೂಡ ನಾವು ಹೀಗೆ ಬೇರೆಯವರ ಖುಷಿಯಲ್ಲಿ ನಮ್ಮ ಖುಷಿಯನ್ನು ನೋಡಿ ನಾವು ಅವರಲ್ಲಿ ಒಬ್ಬರಾಗೋಣ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ.